ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸಾನಂದಮಾನಂದವನೇ ವಸಂತಂ ಆನಂದಕಂದಂ ಹತಪಾಪವೃಂದಂ ವಾರಾಣಸೀನಾಥಮನಾಥನಾಥಂ ಶ್ರೀ ವಿಶ್ವನಾಥಂ ಶರಣಂ ಪ್ರಪದ್ಯೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಕ್ಷೇತ್ರ ಕಾಶಿಯ ಉದ್ಭವ ಹೇಗೆ ಆಯಿತು ಅನ್ನುವುದರ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಮತ್ತೊಂದು ದೃಷ್ಟಿಯಿಂದ ಕಾಶಿಯ ಆವಿರ್ಭಾವದ ಕಥೆಯನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಮತ್ತು ಕಾಶಿಯಲ್ಲಿ ಮರಣಿಸಿದವರಿಗೆ ಮುಕ್ತಿ ಅನ್ನುವಂಥ ಒಂದು ಪ್ರಸಿದ್ಧವಾದ ಮಾತಿದೆ. ಹಾಗಾದರೆ ಕಾಶಿಯನ್ನು ಬಿಟ್ಟು ಬೇರೆ ಕಡೆಗಳಲ್ಲಿ ಮರಣಿಸಿದವರಿಗೆ ಮುಕ್ತಿ ಇಲ್ಲವೋ ಅನ್ನುವಂಥದ್ದು ಪ್ರಶ್ನೆ. ಹಾಗಾಗಿ ಈ ರೀತಿಯಾದ ಕೆಲವು ತಾತ್ವಿಕವಾದ ದೃಷ್ಟಿಕೋನದ ಚಿಂತನೆಯನ್ನು ಈ ಉಪನ್ಯಾಸದಲ್ಲಿ ಮಾಡುವ ಪ್ರಯತ್ನವನ್ನು ಮಾಡೋಣ. ಸೃಷ್ಟಿಯ ಪೂರ್ವದಲ್ಲಿ ಪರಬ್ರಹ್ಮನೆನಿಸಿದಂತಹ ಶಿವನ ವಾಮಭಾಗದಿಂದ ಬಂದ ನಾರಾಯಣ ಮುಂದಿನ ಸೃಷ್ಟಿಯು ಹೇಗಿರಬೇಕು ಅಂತ ಯೋಚನೆ ಮಾಡುತ್ತಾ ಮಾಡುತ್ತಾ ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡುತ್ತಾನೆ. ಹೀಗೆ ತಪಸ್ಸನ್ನು ಮಾಡುತ್ತಿದ್ದ ನಾರಾಯಣನ ಹೃದಯದಿಂದ ಪ್ರದೇಶ ಪರಿಮಾಣತಃ ಲಿಂಗರೂಪಧರಃ ಶಂಭು ಹೃದಯಾತ್ ಬಹಿರಾಗತ. ತನ್ನ ಹೃದಯದಲ್ಲಿದ್ದಂಥ ಆ ಅಂಗುಷ್ಟ ಮಾತ್ರದ ಮಹಾಕಾಂತಿರೂಪವಾದ ಜ್ಯೋತಿರ್ಲಿಂಗ ಸ್ವರೂಪವೊಂದು ಹೊರಬಂದಿತು ಅಂತ. ಯಾವುದನ್ನ ಶ್ರೀಹರಿಯು ಅಂತರ್ಮುಖಿಯಾಗಿ ಒಳಗಡೆ ನೋಡುತ್ತಿದ್ದನೋ ಅದೊಂದು ಮಹಾಕಾಂತಿ ವಲಯವಾಗಿ ಈಗ ಜ್ಯೋತಿರೂಪವಾಗಿ ಹೊರಬಂದಿದೆ ಅಂತ. ಆಗ ಬಹಿರ್ಮುಖನಾದಂಥ ಶ್ರೀಹರಿಯು ನೋಡು ನೋಡುತ್ತಿದ್ದಂತೆಯೇ ಆ ಕಾಂತಿಯು ಬೃಹತ್ ಜ್ಯೋತಿಯಾಯಿತು. ಬೃಹದಾಕಾರವಾದ ವಿಸ್ತಾರವಾದ ಕಾಂತಿಯ ಪುಂಜವೇ ಆಯಿತು ಅಂತ. ಎಷ್ಟಿತ್ತು ಅಂತಂದರೆ ಆಪಾತಾಳಾದ್ ಅವಿಕುಂಠಂ ವ್ಯಾಪ್ಯ ಚೋರ್ಧ್ವಸ್ಥಿತಃ. ಎಲ್ಲೋ ಕಣ್ಣಿಗೆ ಕಾಣದ ಪಾತಾಳದಿಂದ ಆಚೆ ಇನ್ನು ಎಲ್ಲೋ ಕಣ್ಣಿಗೆ ಕಾಣದ ಊರ್ಧ್ವಲೋಕಗಳು ಎನಿಸಿದಂಥ ವೈಕುಂಠವೇ ಮೊದಲಾದಂತಹ ಎಲ್ಲ ಸ್ಥಾನಗಳನ್ನು, ಲೋಕಗಳನ್ನು ಮೀರಿ ಬೆಳೆದು ನಿಂತಿರುವಂಥ ಒಂದು ಅದ್ಭುತವಾದಂಥ ಅಸದೃಶವಾದ ಆದ್ಯಂತರಹಿತವಾದ ಕಾಂತಿಯ ಪುಂಜವನ್ನು ಕಂಡ. ಇದನ್ನು ಧ್ಯಾನ ಶ್ಲೋಕದಲ್ಲಿ ಹೇಳುತ್ತಾರೆ. ಆಪಾತಾಳ ನಭಸ್ಥಳಾಂತ ಭುವನ ಬ್ರಹ್ಮಾಂಡಮಾ ವಿಸ್ಫುರತ್ ಜ್ಯೋತಿಸ್ಫಾಟಿಕ ಲಿಂಗ ಮೌಳಿ ವಿಲಸತ್ ಪೂರ್ಣೇಂದು ವಾಂತಾವೃತೈ ಅಸ್ತೋಕಾಪ್ಲುತಮೇಕಮೀಶಮನಿಶಂ ರುದ್ರಾನುವಾಕಾಂಜಪನ್ ಧ್ಯಾಯೇತ್ ಈಪ್ಸಿತ ಸಿದ್ಧಯೇ ಧ್ರುವಪದಂ ವಿಪ್ರೋಭಿಷಂಚೇಚ್ಛಿವಂ ಅಂತ.
ಹೀಗೆ ಆ ಮಹಾನ್ ಜ್ಯೋತಿರ್ಲಿಂಗವು ಆದ್ಯಂತಗಳಿಲ್ಲದೆ ಬೆಳೆದದ್ದನ್ನು ನೋಡಿದಂಥ ಶ್ರೀಹರಿಯು ಮತ್ತೆ ನೋಡು ನೋಡುತ್ತಿದ್ದಂತೆಯೇ ಆ ಮಹಾಕಾಂತಿಯ ವಲಯವು ಪಂಚಕ್ರೋಶಾತ್ಮಕಂ ರಮ್ಯಂ ಕಾಶೀಕ್ಷೇತ್ರಂ ಅನುತ್ತಮಂ, ವಿಶ್ವವೆಲ್ಲ ವ್ಯಾಪಿಸಿ ಬೃಹದಾಕಾರವಾಗಿ ಆದಿ ಅಂತ್ಯಗಳಿಲ್ಲದೆ ಬೆಳೆದಿದ್ದಂತಹ ಆ ಬೃಹತ್ ಜ್ಯೋತಿಯ ವಲಯ ಈಗ ಪಂಚಕ್ರೋಶಾತ್ಮಕವಾಗಿ ಏರ್ಪಟ್ಟಿತು. ಅದು ರಮ್ಯ ಪ್ರದೇಶವಾದ ಕಾಶಿ ಕ್ಷೇತ್ರ ಅಂತ ಅನಿಸಿತು ಅಂತ. ಇಲ್ಲಿ ಪಂಚಕ್ರೋಶ ಅಂತಂದರೆ ಸರಿಸುಮಾರು 2 ಮೈಲಿಗಳಷ್ಟು ವಿಸ್ತಾರವಾದ ವೃತ್ತ ಅನ್ನುವುದನ್ನು ತಿಳಿಯಬೇಕು ಅಂತ. ಈ ಕಾಂತಿಯ ಪುಂಜವನ್ನು ಕಂಡಂತಹ ಆ ಪರಬ್ರಹ್ಮನೆನಿಸಿದಂತಹ ಪರಮೇಶ್ವರನು ನಾರಾಯಣನಿಗೆ ಸಾಕಾರ ರೂಪನಾಗಿ ದರ್ಶನ ಕೊಟ್ಟು ಹೀಗೆ ಹೇಳಿದ: ದೃಷ್ಟ್ವಾ ಲಿಂಗಂ ಪರಾನಂದಂ ಜ್ಯೋತಿರೂಪಂ ಸುನಿರ್ಮಲಂ ದೃಷ್ಟ್ವಾ ಮಾಂ ಉತ್ತಮಾಂ ರುದ್ರಃ ತ್ವಯಾ ಸಮ್ಯಗಿದಂ ಕೃತಂ. ಅಯ್ಯ ನಾರಾಯಣನೇ, ನೀನು ಅದ್ಭುತವಾದಂತಹ ಕಾರ್ಯವನ್ನು ಮಾಡಿರುವೆ. ನಿನ್ನ ಈ ವಿಶೇಷವಾದ ತಪಃಫಲದಿಂದ ನಿನ್ನ ಹೃದಯದಲ್ಲಿ ಚೈತನ್ಯ ರೂಪದಲ್ಲಿದ್ದ ನನ್ನನ್ನು ತಪೋಶಕ್ತಿಯಿಂದ ಮಹಾನ್ ಜ್ಯೋತಿಯಂತೆ ಹೊರಬರುವಂತೆ ಮಾಡಿದೆ. ಹೀಗಾಗಿ ಲೋಕವ್ಯವಹಾರದಲ್ಲಿ ಜನರು ಈ ಕಾಶಿಯು ನಾರಾಯಣನ ಹೃದಯದಿಂದ ಬಂದಿತು ಅಂತ ಹೇಳುತ್ತಾರೆ. ನನಗೆ ನಿನ್ನ ಹೃದಯಕ್ಕಿಂತಲೂ ಉತ್ತಮವಾದ ಪ್ರಿಯವಾದ ವಾಸಸ್ಥಾನ ಇನ್ಯಾವುದಿದೆ? ಹಾಗಾಗಿ ಈ ಕಾಶಿ ಕ್ಷೇತ್ರವು ನನಗೆ ಅತ್ಯಂತ ಪ್ರಿಯವಾದದ್ದು. ಎಷ್ಟು ಪ್ರಿಯವಾದದ್ದು ಅಂದರೆ, ನಾರಾಯಣ, ನೀನು ನನಗೆ ಎಷ್ಟು ಪ್ರಿಯನೋ ಅಷ್ಟೇ ಪ್ರಿಯವಾದದ್ದು. ಹೀಗೆ ನಿನ್ನ ಹೃದಯದಿಂದ ಉದಿಸಿದ ಈ ಮಹಾಪ್ರಕಾಶಮಾನವಾದ ಕಾಂತಿಪುಂಜವು ಇನ್ನು ಮುಂದೆ ಕಾಶಿ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗತ್ತೆ. ಜ್ಯೋತಿರ್ಲಿಂಗಂ ಪ್ರಕಟಿತ ಸರ್ವಂ ಪ್ರಾಣ ವಿಮುಕ್ತಿದಂ ರುದ್ರಸ್ಯ ವಚನಂ ಶ್ರುತ್ವಾ ಮಯಾ ಸ ಸ್ಥಾಣು ರೂಪಧೃಕ್ ಶುದ್ಧ ಸತ್ವಾತ್ಮಕಂ ಜ್ಞಾತ್ವಾ ಸ್ಥುತಃ ಶ್ರುತಿಸತೈ ಪೃಥಕ್. ನಾರಾಯಣನು ಆ ಮಹಾನ್ ಜ್ಯೋತಿರ್ಲಿಂಗವನ್ನು ವೇದ ಮಂತ್ರಗಳಿಂದ ಪಠನೆ ಮಾಡಿ, ಸ್ತೋತ್ರ ಮಾಡಿ, ಪೂಜೆ ಮಾಡಿದ. ರಜೋಗುಣ ತಮೋಗುಣಗಳ ಸ್ವಲ್ಪವೂ ಸ್ಪರ್ಶವಿಲ್ಲದ ನಿರ್ಗುಣ ನಿರ್ವಿಕಾರಿಯಾದ ಪರಬ್ರಹ್ಮನೇ ಈಗ ಸಾಕಾರ ರೂಪದಿಂದ ಶುದ್ಧ ಸತ್ವ ಸ್ವರೂಪನಾಗಿ ಜ್ಯೋತಿರ್ಮಯವಾದ ಲಿಂಗ ರೂಪವಾದ. ಏಕೆಂದರೆ ಒಂದು ರೂಪ ಅಂತಂದರೆ ಮೂರೂ ಗುಣಗಳು ಇರುತ್ತೆ. ಆದರೆ ಆ ಮೂರು ಗುಣಗಳಲ್ಲಿ ರಜೋಗುಣ ತಮೋಗುಣ ಸಂಪೂರ್ಣ ಶೂನ್ಯವಾಗಿದ್ದು ಶುದ್ಧವಾದಂತಹ ಸತ್ವಗುಣಕ್ಕೆ ಸಾಕಾರ ರೂಪನಾಗಿ ನಿಂತಿದ್ದಾನೆ ಜ್ಯೋತಿರ್ಮಯನಾಗಿ ಶಿವ. ಇಂತಹ ಶಿವನ ಸ್ವರೂಪವೇ ಆದಂತಹ ಈ ಮಹಾನ್ ಜ್ಯೋತಿರ್ಮಯವಾದ ವಿಸ್ತಾರವಾದಂತಹ ಈ ಕಾಶಿ ಕ್ಷೇತ್ರವನ್ನು ಭೂಮಿಯು ನಿರ್ಮಾಣವಾದ ಮೇಲೆ ಶಿವನು ವರಣ ಹಾಗೂ ಅಸಿ ಅನ್ನುವಂಥ ನದಿಗಳ ಸಂಗಮದ ನಡುವೆ, ಮತ್ತು ಅದೇ ಜಾಗಕ್ಕೆ ಗಂಗೆಯೂ ಬಂದು ಸೇರುವಂಥ ಕ್ಷೇತ್ರವಾಗುತ್ತೆ. ಹೀಗೆ ಆ ಕ್ಷೇತ್ರದಲ್ಲಿ ಕಾಶಿಯನ್ನು ಇರಿಸಿದರಂತೆ. ಹೀಗಾಗಿ ಕಾಶಿಯು ಭೂಮಿಯಲ್ಲಿ ಒಂದು ಭಾಗ ಅಲ್ಲ. ಯಾಕೆ ಅಂದರೆ ಯಾವುದಾದರೊಂದನ್ನು ಸೃಷ್ಟಿ ಮಾಡಿದ್ದಾರೆ ಅಂದರೆ ಅದು ಜಡವಾಗತ್ತೆ. ಸೃಷ್ಟಿಯಾಗಿದೆ ಅಂದರೆ ಅದು ಜಡ ಅಂತ. ಆದರೆ ಕಾಶಿಯು ಸೃಷ್ಟಿಯಾದದ್ದಲ್ಲ, ಅದು ಸಂಪೂರ್ಣ ಚೈತನ್ಯಮಯವಾದದ್ದು. ಇತರ ಲೋಕದಂತೆ ಪಂಚಭೂತಗಳಂತೆ ಸೃಷ್ಟಿ ಮಾಡಿದ್ದಲ್ಲ. ಕಾಶಿಯು ಸ್ವಯಂ ಆ ಶಿವಸ್ವರೂಪವೇ, ಚೈತನ್ಯ ಸ್ವರೂಪವೇ ಆಗಿದೆ ಅನ್ನುವುದನ್ನು ತಿಳಿಯಬೇಕು. ಮತ್ತು ಈ ಭೂಪ್ರದೇಶವೆಲ್ಲ ಶ್ರೀಹರಿಯ ಹೃದಯ. ಆ ಹೃದಯದಲ್ಲಿ ಬಂದಂಥ ಮಹಾನ್ ಜ್ಯೋತಿರ್ಲಿಂಗವೇ ಕಾಶಿಯಾಗಿ ನೆಲೆಯಾಯಿತು ಅನ್ನುವುದನ್ನು ತಿಳಿಯಬೇಕು. ಇಂತಹ ಸಿದ್ಧಭೂಮಿಯಲ್ಲಿ ಯಾರು ಜಿತೇಂದ್ರಿಯರಾಗಿ ಶಿವನ ಪೂಜೆ, ಶ್ರೀಹರಿಯ ಪೂಜೆ, ಜಗನ್ಮಾತೆ ಆ ಅನ್ನಪೂರ್ಣೇಶ್ವರಿಯ ಪೂಜೆಯನ್ನು, ಧ್ಯಾನವನ್ನು, ತಪಸ್ಸನ್ನು, ಸಾತ್ವಿಕವಾದ ಜೀವನವನ್ನು ಯಾರು ಮಾಡ್ತಾರೋ ಅವರಿಗೆ ಶಿವಕೇಶವರ ಅನುಗ್ರಹವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇನ್ನು ಎರಡನೆಯ ಅಂಶ ಏನದು ಅಂದರೆ, ಪ್ರಾರಂಭದಲ್ಲಿ ಹೇಳಿದಂತೆ ಕಾಶಿಯಲ್ಲಿ ಸತ್ತವರಿಗೆ ಮುಕ್ತಿ ಅಂತ ಹೇಳಿದೆ. ಕಾಶ್ಯಾಂತು ಮರಣಾನ್ಮುಕ್ತಿ, ಕಾಶಿಯಲ್ಲಿ ಮರಣಿಸಿದವರಿಗೆ ಖಂಡಿತವಾಗಿಯೂ ಮುಕ್ತಿ ಸಿಗುತ್ತೆ. ಇನ್ನೊಂದು ವಾಕ್ಯ ಇದೆ, ಕಾಶ್ಯಾಂ ತ್ಯಕ್ತ್ವಾ ತನುರ್ಭೂಯೋ ನೈವಾಪ್ನೋತಿ ತನುಂ ಧ್ರುವಂ. ಈ ಕಾಶಿಯಲ್ಲಿ ಮರಣ ಹೊಂದಿದ ಯಾವುದೇ ಜೀವಿಗಳಿರಲಿ ನಿಶ್ಚಯವಾಗಿ ಅದು ಮುಕ್ತಿಯನ್ನು ಹೊಂದುತ್ತೆ. ಮತ್ತೆ ಅವರು ಶರೀರಧಾರಿಗಳಾಗಿ ಮತ್ತೆ ಈ ಭೂಮಿಯಲ್ಲಿ ಹುಟ್ಟುವ ಸಂದರ್ಭವೇ ಬರೋದಿಲ್ಲ ಅಂತ ಶಿವರಹಸ್ಯದಲ್ಲಿ ಸಾಕ್ಷಾತ್ ಶಿವನೇ ಈ ಮಾತನ್ನು ಹೇಳಿದ್ದಾನೆ. ಆ ಸತ್ತ ಶರೀರದಿಂದ ಹೊರಬಂದಂತಹ ಸೂಕ್ಷ್ಮ ಶರೀರಕ್ಕೆ ಶಿವನೇ ತಾರಕ ಮಂತ್ರವನ್ನು ಉಪದೇಶ ಮಾಡ್ತಾನೆ. ಬೇರೆಯ ಕ್ಷೇತ್ರದಲ್ಲಿ ಮಹಾಮಹಾ ಪಂಡಿತರು ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಸಾಧನೆಯ ಫಲವಾಗಿ ಎಷ್ಟೋ ಜನ್ಮಾಂತರಗಳಿಗೆ ಬ್ರಹ್ಮಜ್ಞಾನವನ್ನು ಹೊಂದಿ ಕ್ರಮವಾಗಿ ಮುಕ್ತಿ ಹೊಂದುತ್ತಾರೆ. ಇದಕ್ಕೆ ಎಷ್ಟು ಜನ್ಮಗಳು ಬೇಕಾಗುತ್ತೋ ಗೊತ್ತಿಲ್ಲ. ಅದೇ ಮುಕ್ತಿಯನ್ನ ಕಾಶಿಯಲ್ಲಿ ಮರಣಿಸಿದ ಅತ್ಯಂತ ಸಾಧಾರಣನಾದ ಮುಗ್ಧನಾದ ಒಬ್ಬ ಭಕ್ತ ಪುಣ್ಯವಶಾತ್ ಅಲ್ಲಿ ಸತ್ತರೆ ಅವನಿಗೆ ಇನ್ನೆಷ್ಟು ಜನ್ಮಗಳ ಸಾಧನೆ ಮಾಡಬೇಕೋ, ಪಾಪ ಆ ಸಾಧನೆ ಹೇಳಿಕೊಡಲಿಕ್ಕೆ ಯೋಗ್ಯವಾದ ಗುರು ಅವನಿಗೆ ಸಿಗ್ತಾನೋ ಇಲ್ಲವೋ, ಮತ್ತು ಸಿಕ್ಕಿದ ಮೇಲೆ ಇನ್ನು ಇವನ ಸಾಧನೆ ಇನ್ಯಾವ ಕಾಲಕ್ಕೆ ಫಲಿಸುತ್ತೋ ಅಂತ ಹೇಳಿ ಎಲ್ಲರಿಗೂ ಮೂಲ ಗುರುವಾದಂಥ ಶಿವನೇ ಕರುಣೆಯಿಂದ ಬಂದು ತಾರಕ ಮಂತ್ರವನ್ನು ಹೇಳಿ ಆ ಜೀವಿಯನ್ನ ಮೋಕ್ಷಕ್ಕೆ ಕಳಿಸ್ತಾನೆ ಅಂತ. ಮತ್ತೊಂದು ವಿಷಯವನ್ನು ಇಲ್ಲಿ ಹೇಳಬೇಕು, ಏನು ಅಂದರೆ, ಕಾಶಿಯಲ್ಲಿ ಯಮನಿಗಾಗಲಿ ಯಮನ ಭಟರಿಗಾಗಲಿ ಪ್ರಾಣವನ್ನು ಸೆಳೆದುಕೊಂಡು ಹೋಗುವ ಅಧಿಕಾರವಿಲ್ಲ, ಅವರಿಗೆ ಈ ಅವಕಾಶವೇ ಇಲ್ಲ ಅಂತ. ಒಂದು ವೇಳೆ ಅವರು ಕಾಶಿಗೆ ಬರ್ತಾರೆ ಅಂದರೆ ಭಕ್ತರಾಗಿ ಬರಬೇಕಷ್ಟೇ ವಿನಃ ಕಾರ್ಯನಿಮಿತ್ತವಾಗಿ ಬರುವಂತಿಲ್ಲ ಅಂತ. ಆದರೆ ಯಾರಾದರೂ ಮಹಾಮಹಾ ಪಾಪಿಗಳು ಆ ಕಾಶಿಯ ಕ್ಷೇತ್ರದಲ್ಲಿ ಸತ್ತರೆ ಭೈರವ ಮಹಾ ನರಕಯಾತನೆಯನ್ನು ಕೊಟ್ಟು ಆ ಪಾಪಿಗಳ ಪಾಪಕ್ಕೆ ತಕ್ಕದಾದ ಶಿಕ್ಷೆಯನ್ನು ಕೊಟ್ಟು ಅವರನ್ನು ಶುದ್ಧನನ್ನಾಗಿ ಮಾಡಿ ಆಮೇಲೆ ಮುಕ್ತಿಯನ್ನು ಕೊಡುತ್ತಾನೆ ಅನ್ನುವಂಥದ್ದು ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಇದು ಬಾಹ್ಯದಲ್ಲಿ ಕಾಣುವ ಸ್ಥೂಲ ಅರ್ಥ, ಕಾಶಿಯಲ್ಲಿ ಮರಣಿಸಿದವರಿಗೆ ಮುಕ್ತಿ ಅನ್ನುವಂಥದ್ದು. ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ, ಕಾಶಿಯನ್ನು ಬಿಟ್ಟರೆ ಬೇರೆ ಯಾವುದೇ ಜಾಗದಲ್ಲಿ ಸತ್ತಾಗ ಅವರಿಗೆ ಮುಕ್ತಿ ಇಲ್ಲವೇ ಅನ್ನುವಂಥದ್ದು ಸಹಜವಾಗಿ ನಮಗೆ ಪ್ರಶ್ನೆ ಬರುತ್ತೆ. ಹಾಗಾಗಿ ನಾವು ಅದರ ಬಗ್ಗೆ ಕೆಲವು ದೃಷ್ಟಿಕೋನದಿಂದ ಉತ್ತರವನ್ನು ನೋಡಬೇಕಾಗಿದೆ. ನೋಡಿ, ನಮ್ಮಲ್ಲಿ ಪ್ರಸಿದ್ಧವಾದ 7 ಮಹಾಕ್ಷೇತ್ರಗಳು ಮುಕ್ತಿಯನ್ನು ಕೊಡುವಂಥ ಒಂದು ದಿವ್ಯವಾದಂಥ ಭವ್ಯವಾದಂಥ ಕ್ಷೇತ್ರಗಳು ಅಂತ ಹೇಳಿದ್ದಾರೆ. ಕಾಶಿ, ಕಾಂಚಿ, ಮಾಯಾ, ಅಯೋಧ್ಯ, ದ್ವಾರಾವತಿ, ಮಧುರ, ಆವಂತಿ ಅಂತ. ಈ 7 ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೆಯ ಸ್ಥಾನವೇ ಕಾಶಿ ಅಂತ ಹೇಳಿದ್ದಾರೆ. ಮೋಕ್ಷ ಕೊಡುವುದರಲ್ಲಿ ಅತ್ಯಂತ ಅಗ್ರಗಣ್ಯ ಸ್ಥಾನದಲ್ಲಿ ಇದೆ ಅಂತ. ಹಾಗಾಗಿ ನಾವು ಈ ವಾಕ್ಯದ ಅರ್ಥವನ್ನು ಸ್ವಲ್ಪ ವಿಸ್ತಾರವಾಗಿ ನೋಡಬೇಕು. ಮೊದಲ ಅರ್ಥ, ಕಾಶಿಯಲ್ಲಿ ಸತ್ತವರಿಗೆ ಮೋಕ್ಷ ಅಂದರೆ ಕಾಶಿ ಅನ್ನುವುದು ಬಾಹ್ಯ ಪ್ರಪಂಚದಲ್ಲಿ ಕಾಣುವ ಒಂದು ಮಹಾನ್ ತೀರ್ಥಕ್ಷೇತ್ರ. ಅದು ಶಿವನ ಸ್ವರೂಪವೇ ಅನ್ನುವ ಕಾರಣದಿಂದ ಅಲ್ಲಿ ಸತ್ತರೆ ಅವರಿಗೆ ಮೋಕ್ಷ ಅನ್ನುವಂಥದ್ದನ್ನು ಮೊದಲ ಹಂತದಲ್ಲಿ ನಾವೀಗಾಗಲೇ ನೋಡಿದ್ದೇವೆ. ಆದರೆ ಕ್ಷೇತ್ರ ಅಂತ ಹೇಳುವುದು ಆಧ್ಯಾತ್ಮ ದೃಷ್ಟಿಯಲ್ಲಿ ಎರಡನ್ನ. ಒಂದು ಬಾಹ್ಯದಲ್ಲಿ ಇಂದ್ರಿಯಗಳಿಗೆ ಕಾಣುವಂಥ ಕ್ಷೇತ್ರ, ಅದು ಭೂಪ್ರದೇಶ, ಪಂಚಭೂತಾತ್ಮಗಳಿಂದ ಕೂಡಿರುವಂಥದ್ದು. ಈಗ ನಾವು ಉತ್ತರ ಪ್ರದೇಶದಲ್ಲಿ ಏನನ್ನು ನೋಡ್ತಾ ಇದ್ದೇವೆಯೋ ಅದು ಪಂಚಭೂತಾತ್ಮಕವಾಗಿ ನಮ್ಮ ಇಂದ್ರಿಯಗಳಿಗೆ ಕಾಣುತ್ತೆ. ಹಾಗಾಗಿ ಇದು ಬಾಹ್ಯ ಕ್ಷೇತ್ರ. ಎರಡನೆಯದ್ದಿದೆ, ಅದು ನಮ್ಮ ಶರೀರವೇ ಒಂದು ಮಹಾನ್ ಕ್ಷೇತ್ರ ಅಂತ. ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಈ ಮಾತನ್ನು ಹೇಳ್ತಾನೆ, ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ.
ಈ ಶರೀರವನ್ನ ಕ್ಷೇತ್ರ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ಶರೀರವು ಯೋಗ ಭೂಮಿ ಅನ್ನುವಂಥ ಹೆಸರನ್ನೂ ಹೊಂದಿದೆ. ಯಾಕೆ ಈ ಶರೀರವನ್ನು ಯೋಗ ಭೂಮಿ ಅಂತ ಕರೆದರು ಅಂತಂದರೆ, ನಮ್ಮ ಶರೀರದಲ್ಲೇ ಸುಪ್ತವಾಗಿರುವ ಆ ಆತ್ಮವಸ್ತುವನ್ನು ಅನುಸಂಧಾನ ಮಾಡಿ ಕೊನೆಗೆ ಆ ಆತ್ಮತತ್ವದಲ್ಲೇ ಒಂದಾಗಲಿಕ್ಕೆ ಈ ಶರೀರ ನಮಗೆ ಸಹಕಾರಿಯಾಗಿದೆ. ಹಾಗಾಗಿ ಯೋಗ ಶರೀರ ಅನ್ನುವಂಥದ್ದು. ನೋಡಿ, ಯೋಗ ದೃಷ್ಟಿಯ ಪ್ರಕಾರ ಈ ಶರೀರದಲ್ಲಿ 6 ಚಕ್ರಗಳಿರುತ್ತೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಅನ್ನುವಂಥ 6 ಶಕ್ತಿ ಕ್ಷೇತ್ರಗಳು ಸಾಧಕನಲ್ಲಿ ಇರುತ್ತೆ. ಯಾವ ಸಾಧಕ ಲೋಕದ ಭೋಗಗಳನ್ನು ಬಿಟ್ಟು ಕೇವಲ ಭಗವತ್ ತತ್ವದಲ್ಲೇ ಸದಾಕಾಲ ಸಾಧನೆಯನ್ನು ಮಾಡುತ್ತಾ ತಪಸ್ಸನ್ನು ಮಾಡ್ತಾ ಇರ್ತಾನೋ ಅವನಲ್ಲಿ ಸುಪ್ತವಾಗಿ ಮಲಗಿದ್ದಂತಹ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಮೂಲಾಧಾರ ಚಕ್ರದಿಂದ ಕ್ರಮೇಣ ಸುಷುಮ್ನಾ ನಾಡಿಯ ಮೂಲಕ ಊರ್ಧ್ವಕ್ಕೆ ಸಾಗುತ್ತಾ ಹೋಗುತ್ತೆ. ಹಾಗೆ ನಮ್ಮ ಸಾಧನೆಯು ತೀವ್ರವಾದಂತೆ ಒಂದೊಂದು ಒಂದೊಂದು ಚಕ್ರಗಳನ್ನು ದಾಟುತ್ತಾ ದಾಟುತ್ತಾ ಕ್ರಮವಾಗಿ ಹುಬ್ಬಿನ ನಡುವೆ ಇರುವಂತಹ ಭ್ರೂಮಧ್ಯ ಭಾಗ, ಅದನ್ನೇ ಆಜ್ಞಾಚಕ್ರ ಅಂತ ಹೇಳಿ ಕರೀತಾರೆ. ಇದು 6ನೆಯ ಚಕ್ರ. ಯಾರು ಈ ಚಕ್ರವನ್ನ ದಾಟಿಕೊಂಡು ಬಂದಿರ್ತಾರೋ ಅವರಿಗೆ ಲೌಕಿಕವಾದ ಗ್ರಂಥಿಗಳೆಲ್ಲ ಧೂಳೀಪಟವಾಗಿ ಹೋಗಿರುತ್ತೆ. ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ, ಮಣಿಪೂರಾಂತರುದಿತ ವಿಷ್ಣುಗ್ರಂಥಿ ವಿಭೇದಿನಿ, ಆಜ್ಞಾಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ. ಹೀಗೆ ಪ್ರಾಪಂಚಿಕವಾದ 3 ಗ್ರಂಥಿಗಳನ್ನು, 3 ಶರೀರವನ್ನು ಭೇದಿಸಿಕೊಂಡು ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ, ಅಂತಹ ಸಾಧಕನಿಗೆ ಅಮೃತದ ಧಾರೆಯಾಗತ್ತೆ ಸಹಸ್ರಾರದಲ್ಲಿ, ಶಿರದಲ್ಲಿ. ಅವನು ಜೀವನ್ಮುಕ್ತನಾಗ್ತಾನೆ. ಮಹಾಕೈಲಾಸ ನಿಲಯ ಅಂತ ನಮ್ಮ ಶಿರಸ್ಸಿನಲ್ಲಿರುವ ಸಹಸ್ರಾರ ಚಕ್ರಕ್ಕೆ ಹೇಳಿದ್ದಾರೆ. ಅದು ಶಿವಶಕ್ತಿಗಳ ವಾಸಸ್ಥಾನ. ಅದೆಲ್ಲವೂ ಒಂದು ದಿವ್ಯವಾದ ಭೂಮಿಕೆ ಅಂತ ನಮಗೆ ಅನೇಕ ಶಾಸ್ತ್ರಗಳು ಹೇಳಿದೆ. ಹೀಗಾಗಿ ನಾವು ಧ್ಯಾನಕ್ಕಾಗಿ ಕುಳಿತಾಗ ಭ್ರೂಮಧ್ಯ ಭಾಗದಲ್ಲಿ ಕೇಂದ್ರೀಕರಿಸಿ ಸಾಧನೆ ಮಾಡಬೇಕು ಅನ್ನುವಂಥದ್ದನ್ನು ಗೀತಾಚಾರ್ಯನೂ ಹೇಳಿದ್ದಾನೆ. ಸಂಪ್ರೇಕ್ಷ ನಾಸಿಕಾಗ್ರಂ, ಮೂಗಿನ ಅಗ್ರಭಾಗ ಅಂದರೆ ಭ್ರೂಮಧ್ಯೆ ಹುಬ್ಬಿನ ನಡುವೆ ನಾವು ಧ್ಯಾನಾಸಕ್ತರಾಗಬೇಕು. ಆ ಆಜ್ಞಾ ಎಂಬ ಚಕ್ರಸ್ಥಾನವೇ ಕಾಶಿ ಕ್ಷೇತ್ರ ನಮ್ಮ ಶರೀರದಲ್ಲಿ. ಅದೇ ಜ್ಯೋತಿರ್ಲಿಂಗ ಸ್ಥಾನ, ಇದೇ ವಾರಣಾಸಿ. ವಾರಣಾಸಿ ಅಂದರೆ ವರ್ಣ ಅಸಿ ಅನ್ನುವಂಥದ್ದು ಎರಡಿದೆ. ಅದು ನಮ್ಮ ಶರೀರದಲ್ಲಿ ಇಡಾ ಪಿಂಗಲ.
ಇದರ ಮಧ್ಯೆ ಸುಷುಮ್ನ ಅನ್ನುವಂಥ ಗಂಗೆಯೂ ಬಂದು ಮಿಲನವಾಗ್ತಾಳೆ. ಹೀಗಾಗಿ ಈ ಸಂಗಮ ಕ್ಷೇತ್ರ, ಈ ಭ್ರೂಮಧ್ಯೆಯೇ ನಮ್ಮ ಶರೀರದಲ್ಲಿ ಕಾಶಿ ಕ್ಷೇತ್ರ. ಯಾವಾತನು ಅನವರತ ಈ ಭ್ರೂಮಧ್ಯ ಭಾಗದಲ್ಲಿ ಸದಾ ಧ್ಯಾನಸ್ಥನಾಗಿರ್ತಾನೋ ಅವನು ಕಾಶಿಯಲ್ಲೇ ವಾಸ ಮಾಡ್ತಾ ಇರ್ತಾನೆ ಅನ್ನುವ ಕಾರಣದಿಂದ ಅಂತಹ ಸಾಧಕನೊಬ್ಬ ತನ್ನ ಮರಣಾವಸ್ಥೆಯಲ್ಲೂ ಈ ಭ್ರೂಮಧ್ಯ ಭಾಗದಲ್ಲಿ ಅಂದರೆ ಕಾಶಿಯಲ್ಲಿ ಇದ್ದಾನೆ, ಧ್ಯಾನಾಸಕ್ತನಾಗಿದ್ದಾನೆ, ಅಲ್ಲಿಯೇ ವಾಸ ಮಾಡ್ತಾ ಇದ್ದಾನೆ ಅನ್ನುವ ಕಾರಣದಿಂದ ಅಂತಹ ಸಾಧಕರು ಶರೀರವನ್ನು ಬಿಟ್ಟಾಗ ಅವರಿಗೆ ಮುಕ್ತಿ ಅನ್ನುವಂಥದ್ದು ಯೋಗ ದೃಷ್ಟಿಯ ಪ್ರಕಾರದಲ್ಲಿ ಹೇಳುವಂಥದ್ದು. ಇನ್ನೊಂದು ದೃಷ್ಟಿಯ ಕಾಶಿ ಯಾವುದು ಅಂತ ಹೇಳಿದ್ದಾರೆ ಅಂತಂದರೆ, ವೇದ ರಾಶಿ ಅನಂತವಾಗಿದೆ. ಇಂತಹ ವೇದಗಳಲ್ಲಿ ಕಾಶಿ ಯಾವುದು ಅಂತಂದರೆ ಯಜುರ್ವೇದದಲ್ಲಿ ಬರಬಹುದಾದ ರುದ್ರ ನಮಕವನ್ನೇ ವೇದಗಳಲ್ಲಿನ ಕಾಶಿ ಅಂತ ಹೇಳಿದೆ. ಯಾವಾತನು ಗುರುಗಳಿಂದ ಈ ಮಹಾಮಂತ್ರವಾದ ರುದ್ರ ನಮಕಗಳನ್ನು ಸಸ್ವರಯುಕ್ತವಾಗಿ ಕಲಿತುಕೊಂಡು ಅದರ ಅನುಷ್ಠಾನಾದಿಗಳನ್ನೆಲ್ಲ ತಿಳಿದು ಆ ಶಿವನ ಆರಾಧನೆಯನ್ನು ಮಾಡುತ್ತಾ ಆ ರುದ್ರ ನಮಕದಲ್ಲಿ ಹೇಳಿರುವಂತಹ ಶಿವನ ಐಶ್ವರ್ಯವನ್ನು, ವಿಭೂತಿಯನ್ನು ಸದಾಕಾಲವು ಮನನ ಮಾಡುತ್ತಾ ಮಾಡುತ್ತಾ ಶಿವತತ್ವವನ್ನರಿತು ಆ ವೇದ ರಾಶಿಯಾದ ಕಾಶಿಯಲ್ಲಿ ಸದಾ ಯಾರು ವಾಸ ಮಾಡಿರ್ತಾನೋ, ಅಂದರೆ ರುದ್ರ ನಮಕದಲ್ಲಿ ಯಾರು ಸದಾ ನಿರುತನಾಗಿರುತ್ತಾನೋ, ಅನುಷ್ಠಾನ ಮಾಡ್ತಾ ಇರ್ತಾನೋ, ಹಾಗಾಗಿ ಅವನು ಕಾಶಿಯಲ್ಲೇ ವಾಸ ಮಾಡಿದ್ದಾನೆ ಅನ್ನುವ ಕಾರಣದಿಂದಾಗಿ ಅಂತಹ ಮಹಾನುಭಾವ, ಅಂತಹ ವೇದಜ್ಞ ಕಾಶಿಯಲ್ಲಿ ಇದ್ದಾನೆ ಅನ್ನುವ ಲೆಕ್ಕಾಚಾರದಿಂದಲೇ ಅವನಿಗೆ ಮೋಕ್ಷವನ್ನು ಕೊಡುವಂಥದ್ದು ಅನ್ನುವಂಥದ್ದು ಮೂರನೆಯ ದೃಷ್ಟಿಕೋನ. ಇನ್ನು ನಾಲ್ಕನೆಯ ದೃಷ್ಟಿಯಲ್ಲಿ ಕಾಶಿ ಅಂತಂದರೆ ಬೆಳಕು, ಪ್ರಕಾಶ. ಈ ಪ್ರಕಾಶವು ಅಜ್ಞಾನಕ್ಕೆ ವಿರುದ್ಧವಾದ ಬ್ರಹ್ಮವಿದ್ಯಾ ಸ್ವರೂಪ ಅಂತ. ವೇದಾಂತ ದರ್ಶನದಲ್ಲಿ ಅತ್ಯಂತ ಪ್ರಧಾನವಾದ ನಾಲ್ಕು ಮಹಾವಾಕ್ಯಗಳು ಅಹಂ ಬ್ರಹ್ಮಾಸ್ಮಿ, ಪ್ರಜ್ಞಾನಂ ಬ್ರಹ್ಮ, ಅಯಮಾತ್ಮ ಬ್ರಹ್ಮ ಹಾಗೂ ತತ್ವಮಸಿ ಅನ್ನುವಂಥ ಈ ಮಹಾವಾಕ್ಯವೆಲ್ಲ ನನ್ನಲ್ಲಿರುವ ಆತ್ಮವೇ ಪರಮಾತ್ಮ ಅನ್ನುವಂಥದ್ದನ್ನು ತಿಳಿಯುವಂಥ ಸಾಧನೆಗೆ ಅತ್ಯಂತ ಸಹಕಾರಿಯಾಗಿರುವಂಥದ್ದು. ಪ್ರಜ್ಞಾನದಿಂದ ನಮ್ಮಲ್ಲಿರಬಹುದಾದ ಆತ್ಮದರ್ಶನ ಅನುಭವವನ್ನು ಹೊಂದಿದಂತಹ ಮಹಾತ್ಮರು ಹೇಳುವಂತಹ ಮಾತು ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮನಾಗಿದ್ದೇನೆ.
ಹೀಗಾಗಿ ಯಾರೂ ಸದಾಕಾಲವೂ ಈ ರೀತಿಯಾಗಿ ತನ್ನಲ್ಲಿರುವಂತಹ ಪರಬ್ರಹ್ಮನೆನಿಸಿದಂತಹ ಪರಂಜ್ಯೋತಿಯೇ ಆದಂತಹ ಶಿವನ ಬಗ್ಗೆ ನಮಗೆ ಸದಾ ತಿಳಿಸುವ ವೇದಾಂತ ಚಿಂತನೆಯಲ್ಲಿರ್ತಾರೋ ಅವರು ಬ್ರಹ್ಮಜ್ಞಾನವೆಂಬ ಪ್ರಕಾಶದಲ್ಲಿಯೇ ಸದಾಕಾಲವೂ ಇರ್ತಾರೆ. ಹೀಗಾಗಿ ಅಂತಹ ವೇದಾಂತ ತತ್ವ ಚಿಂತನೆಯೂ ಸಹ ಕಾಶಿ ಕ್ಷೇತ್ರದ ವಾಸದ ಫಲವನ್ನೇ ಕೊಡುತ್ತೆ. ಈ ವೇದಾಂತ ಚಿಂತನೆಯನ್ನು ಮಾಡುತ್ತಾ ಮಾಡುತ್ತಾ ಯಾರು ಮರಣಿಸಿದರೆ ಅವರೂ ಸಹ ಕಾಶಿಯಲ್ಲೇ ಮರಣಿಸಿದರು ಅನ್ನುವ ಕಾರಣಕ್ಕೋಸ್ಕರವಾಗಿ ಅವರಿಗೂ ಸಹ ಮುಕ್ತಿ ಅನ್ನುವಂಥದ್ದು ಖಚಿತ ಲಭ್ಯವಾಗತ್ತೆ ಅಂತ. ಆದ್ದರಿಂದ ಕಾಶಿಯಲ್ಲಿ ಮರಣಿಸಿದವರಿಗೆ ಮುಕ್ತಿ ಅಂದರೆ ಈ ನಾಲ್ಕೂ ದೃಷ್ಟಿಕೋನದಿಂದಲೂ ನಾವು ತಿಳಿದುಕೊಳ್ಳಬೇಕು. ಭೌತಿಕವಾಗಿ ಬಾಹ್ಯದಲ್ಲಿರುವಂಥ ಕಾಶಿ ಕ್ಷೇತ್ರಕ್ಕೆ ನಾವು ಅವಶ್ಯವಾಗಿ ಹೋಗಿ ಅಲ್ಲಿ ಶಿವಧರ್ಮದಲ್ಲಿ ನಿರುತರಾಗಿದ್ದು ಸದಾಕಾಲ ಶಿವನಾಮ ಜಪವನ್ನು ಮಾಡುತ್ತಾ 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 ಪುಣ್ಯವಶಾತ್ ಮರಣಿಸಿದರೆ ನಮಗೆ ಮೋಕ್ಷ. ಎರಡನೆಯ ದೃಷ್ಟಿಯಲ್ಲಿ ಸದಾಕಾಲವು ನಮ್ಮ ಶರೀರದಲ್ಲಿರಬಹುದಾದ ಕಾಶಿ ಕ್ಷೇತ್ರ ಭ್ರೂಮಧ್ಯಭಾಗ, ಅದು ಜ್ಯೋತಿರ್ಲಿಂಗ ಸ್ಥಾನ. ಆ ಕ್ಷೇತ್ರದಲ್ಲಿ ಅಂದರೆ ಭ್ರೂಮಧ್ಯಭಾಗದಲ್ಲಿ ನಾವು ಸದಾಕಾಲ ಧ್ಯಾನಸ್ಥರಾಗಿದ್ದು ಆ ಸಂದರ್ಭದಲ್ಲೂ ನಮಗೆ ಮರಣ ಪ್ರಾಪ್ತವಾಯಿತು ಅಂದರೆ ನಾವು ಕಾಶಿಯಲ್ಲಿ ಇದ್ದೀವಿ ಅನ್ನುವ ಕಾರಣಕ್ಕೆ ಮೋಕ್ಷ. ಮೂರನೆಯ ದೃಷ್ಟಿಯಲ್ಲಿ ಯಾರು ರುದ್ರ ನಮಕವನ್ನು ಕ್ರಮಬದ್ಧವಾಗಿ ಗುರುಶಿಕ್ಷಣವನ್ನು ಪಡೆದು ಸದಾಕಾಲವು ಆ ರುದ್ರ ನಮಕದ ಅನುಷ್ಠಾನವನ್ನು ಮಾಡುತ್ತಾ ಆ ತತ್ವ ಚಿಂತನೆಯಲ್ಲೇ ಇದ್ದು ಕಾಲ ಕಳೀತಾರೋ ಅವರು ಕಾಶಿಯಲ್ಲೇ ಇದ್ದಾರೆ ಅನ್ನುವ ಕಾರಣದಿಂದ ಆ ವೇದಗಳನ್ನು ಅಧ್ಯಯನ ಮಾಡಿದಂಥ ಮಹಾತ್ಮರು ಮರಣಿಸಿದರೆ ಅವರಿಗೆ ಮೋಕ್ಷ. ಇನ್ನು ನಾಲ್ಕನೆಯ ದೃಷ್ಟಿಯಲ್ಲಿ ಯಾರು ಪರತತ್ವದ ಚಿಂತನೆಯನ್ನು ಸದಾಕಾಲ ಮಾಡ್ತಾ ಇರ್ತಾರೋ, ವೇದಾಂತದ ತತ್ವ ಚಿಂತನೆಯಲ್ಲೇ ತಮ್ಮ ಜೀವನವೆಲ್ಲ ಕಳೀತಾ ಇರ್ತಾರೋ ಅವರು ಕಾಶಿಯಲ್ಲೇ ಇರ್ತಾರೆ ಅನ್ನುವ ಕಾರಣದಿಂದ ಅವರಿಗೂ ಸಹ ಮೋಕ್ಷ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆತ್ಮೀಯರೇ, ಈಗ ನಾವು ತಿಳಿದುಕೊಂಡಿದ್ದು ಮಾತ್ರವೇ ಕಾಶಿಯ ಮಹತ್ವ ಅಂತ ದಯಮಾಡಿ ಯಾರೂ ಭಾವಿಸಬೇಡಿ. ಅದರ ಮಹಿಮೆ, ಅದರ ತತ್ವ ಅಪಾರವಾದದ್ದು, ಅನಂತವಾದದ್ದು. ಹೀಗಾಗಿ ಕೇವಲ ಪ್ರಾಸಂಗಿಕವಾಗಿ ಮುಖ್ಯಾಂಶಗಳನ್ನಷ್ಟೇ ಹೇಳುವ ಒಂದು ಸಣ್ಣ ಪ್ರಯತ್ನ ಮಾಡಿರುವಂಥದ್ದು. ಒಂದು ಮಹಾಸಿಂಧುವಿನ ಮುಂದೆ ನಿಂತು ಕೈಯಲ್ಲಿ ಒಂದು ಬಿಂದು ಹಿಡಿದರೆ ಎಷ್ಟು ಮಾತ್ರವೋ ಅಷ್ಟನ್ನು ಹೇಳುವ ಪ್ರಯತ್ನವಷ್ಟೇ ನಡೆದಿರುವಂಥದ್ದು. ಇನ್ನು ಉಳಿದಿದ್ದು ಬೇಕಾದಷ್ಟಿದೆ. ಇಂತಹ ಶಿವಸ್ವರೂಪವೇ ಆದಂಥ ಕಾಶಿಗೂ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗಕ್ಕೂ ನಮ್ಮ ಅನಂತ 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 ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇನ್ನು ಮುಂದಿನ ಉಪನ್ಯಾಸದಲ್ಲಿ ತ್ರ್ಯಂಬಕೆ ಗೌತಮಿ ತಟೆ ಅನ್ನುವಂಥ ತ್ರ್ಯಂಬಕ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.